ನಮಸ್ಕಾರ ವೀಕ್ಷಕರೇ, welcome to Kushima YouTube channel. ಎಲ್ಲರ ನಿರೀಕ್ಷೆಯಂತೆ Bigboss season 12 ಈಗಾಗಲೇ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಆರಂಭವಾಗಿದ್ದು, ಅನೇಕ ನಟ ನಟಿಯರು, ಹಾಸ್ಯ ಕಲಾವಿದರು ಹಾಗೂ ಕೆಲವು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಮತ್ತು ಇತರೆ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿರುವಂಥ ಕೆಲವರು ಈಗಾಗಲೇ ಬಿಗ್ ಬಾಸ್ ಮನೆಯನ್ನು ಪ್ರವೇಶಿಸಿದ್ದಾರೆ. ಈ ಬಾರಿ ಒಂಟಿ ಹಾಗೂ ಜಂಟಿ ಎಂಬ ವಿಭಿನ್ನ ಕಾನ್ಸೆಪ್ಟ್ನೊಂದಿಗೆ ಆರಂಭವಾಗಿರುವ ಬಿಗ್ ಬಾಸ್ ಸ್ಪರ್ಧಿಗಳ ವಿಚಾರವನ್ನು ಆರಂಭದಲ್ಲೇ ತಲೆಕೆಳಗಾಗಿ ಮಾಡಿದೆ. ಬಿಗ್ ಬಾಸ್ 12ರ ಪ್ರೋಮೋದಲ್ಲಿ ಕಿಚ್ಚ ಸುದೀಪ್ ರವರು ಹೇಳಿದಂತೆ ಓ ಭ್ರಮೆ ಎಂಬ ಮಾತು ಸ್ಪರ್ಧಿಗಳ ಆಯ್ಕೆಯಿಂದಲೇ ಶುರುವಾದಂತೆ ಕಾಣುತ್ತಿದ್ದು, ಈ ಬಾರಿ ಆಯ್ಕೆಯಾಗಿರುವ ಸ್ಪರ್ಧಿಗಳ ಪಟ್ಟಿಯು ಬಿಗ್ ಬಾಸ್ನ ಮುಂದಿನ ಆಟವನ್ನು ನೋಡಲು ವೀಕ್ಷಕರಲ್ಲಿ ಕುತೂಹಲ ಮೂಡಿಸಿದಂತಿದೆ. ಸಿನಿಮಾ, ಕಿರುತೆರೆ, ಸೋಷಿಯಲ್ ಮೀಡಿಯಾ ಹಾಗೂ ಇತರೆ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿರುವ 19 ಜನ ಬಿಗ್ ಬಾಸ್ ಮನೆಯನ್ನು ಈಗಾಗಲೇ ಪ್ರವೇಶಿಸಿದ್ದಾರೆ. ಸಿನಿಮಾ ಹಾಗೂ ಕಿರುತೆರೆಯ ನಟರಾದ ಕಾಕ್ರೋಚ್ ಸುಧೀರ್, ಧ್ರುವಂತ್, ಗೀತಾ ಧಾರಾವಾಹಿಯಲ್ಲಿ ನಟಿಸಿರುವ ಧನುಷ್ ಗೌಡ, ಲಕ್ಷಣ ಹಾಗೂ ವಧು ಧಾರಾವಾಹಿಗಳಲ್ಲಿ ನಟಿಸಿರುವ ಅಭಿಷೇಕ್ ಶ್ರೀಕಾಂತ್, ಹಾಸ್ಯ ಕಲಾವಿದರಾದ ಚಂದ್ರಪ್ರಭಾ, ಗಿಲ್ಲಿ ನಟ, ನಟಿಯರಾದ ಮಂಜು ಭಾಷಿಣಿ, ಕೆಂಡಸಂಪಿಗೆ ಧಾರಾವಾಹಿಯಲ್ಲಿ ನಟಿಸಿರುವ ಕಾವ್ಯ ಶೈವ, ಕರಿಮಣಿ ಧಾರಾವಾಹಿಯಲ್ಲಿ ನಟಿಸಿರುವ ನಟಿ ಸ್ಪಂದನಾ ಸೋಮಣ್ಣ, ನಟಿ ಹಾಗೂ ಮಾಡೆಲ್ ರಾಶಿಕಾ ಶೆಟ್ಟಿ, ನ್ಯೂಸ್ ಆ್ಯಂಕರ್ ಜಾನ್ವಿ, ನಟಿ ಹಾಗೂ ಸಾಮಾಜಿಕ ಕಾರ್ಯಕರ್ತೆ ಅಶ್ವಿನಿ ಗೌಡ, ಉತ್ತರ ಕರ್ನಾಟಕದ ಯುವ ಜಾನಪದ ಗಾಯಕ ಮಾಲು ನಿಪನಾಳ, ಉತ್ತರ ಕರ್ನಾಟಕದ ರೈತ ಮಹಿಳೆ Mallamma, YouTuber Rakshita, body builder Karibasappa, RJ Amit Power ಹಾಗೂ ಡಾಗ್ ಸತೀಶ್ ಇವರುಗಳು ಬಿಗ್ ಬಾಸ್ ಮನೆಯನ್ನು ಪ್ರವೇಶಿಸಿದ್ದು, ವಿಭಿನ್ನ ವ್ಯಕ್ತಿತ್ವಗಳ ಈ 19 ಸ್ಪರ್ಧಿಗಳು ಮುಂದಿನ ದಿನಗಳಲ್ಲಿ ಬಿಗ್ ಬಾಸ್ನ ಒಂಟಿ ಹಾಗೂ ಜಂಟಿ ಆಟವನ್ನು ಹೇಗೆ ನಿಭಾಯಿಸುತ್ತಾರೆ ಎಂದು ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ.